ಮಹಾತ್ಮ ಗಾಂಧೀಜಿಯವರ ಮಗ ಸಿನಿಮಾಗೆ ಡೈಲಾಗ್ ಬರೀತಾರೆ.
ಹಾಂ ಹಾಂ ಓ ಓಕೆ.
ಓಕೆ, ಮೂಕಿ ಸಿನಿಮಾಗೆ, ಮೂಕಿ ಸಿನಿಮಾ ಇರ್ತಿತ್ತಲ್ಲ, ಅದನ್ನು ಸಂಭಾಷಣೆ ಹೇಳೋದು ಥಿಯೇಟ್ರಲ್ಲಿ, ಇವನು ಹೀಗಂದ ಹಾಗಂದ, ಡೆಮಾನ್ಸ್ಟ್ರೇಟರ್ಸ್.
ಹಾಂ. ಹಾಂ ಹಾಂ. ಹ್ಮ್.
ಆಮೇಲೆ ಒಂದು ಸಿನಿಮಾ ಸಂತ ಕಬೀರ ಅನ್ನೋ ಸಿನಿಮಾ ನೈನ್ಟೀನ್ ಸಿಕ್ಸ್ಟೀಸಲ್ಲಿ ಬಂದಂಥ ಅಣ್ಣವರ ಸಿನಿಮಾ.
ಹ್ಮ್.
ಆ ಸಿನಿಮಾದ ಪ್ರಭಾವ ಏನು ಅಂದರೆ, ಹದಿಮೂರು ಕಡೆ ವೈಲೆನ್ಸ್ ನಿಲ್ತು ಕರ್ನಾಟಕದಲ್ಲಿ, ಕಮ್ಯುನಲ್ ವೈಲೆನ್ಸ್ ನಿಲ್ತು because of this cinema impact ಅಂತ ಹೇಳಿ ಕರ್ನಾಟಕದ ಹೈಕೋರ್ಟಲ್ಲಿ ಜಡ್ಜ್ಮೆಂಟಲ್ಲಿ ಬರೀತಾರೆ.
okay. ಹಾಂ. ಹ್ಮ್. ಓ ವಾವ್! ಓಕೆ.
ಆಯ್ತಾ? ಈ ಥರದ್ದು ತುಂಬ ವಾವುಗಳಿದೆ.
ಹಾಂ. ಹ್ಮ್.
ಆ, ಆ, ಚಿರಂಜೀವಿ ಸಿಂಗ್ ಅಂಥೇಳಿ ಕಮಿಷನರ್ ಆಗಿರ್ತಾರೆ, ಬೆಂಗಳೂರು ಕಮಿಷನರ್ ಆಗಿರ್ತಾರೆ ಹಿಂದೆ ದೇವರಾಜ ಅರಸು ಅವ್ರ ಕಾಲದಲ್ಲಿ.
ಹಾಂ. ಹ್ಮ್.
ಅವರು ಆ, ಕನ್ನಡ ಬರಲ್ಲ ಅವರಿಗೆ, ಕನ್ನಡ ಕಲಿತಾರೆ.
ಹ್ಮ್.
ಹೇಗೆ ಅಂದರೆ ದಿನ ಕನ್ನಡ ಹಾಡುಗಳನ್ನು ಕೇಳ್ತಾ
ಓಕೆ ಓಕೆ.
ಪಿ ಬಿ ಶ್ರೀನಿವಾಸ್ ಅವರ ಭಾಳ ದೊಡ್ಡ ಅಭಿಮಾನಿ ಆಗ್ತಾರೆ.
ಹ್ಮ್ ಹ್ಮ್.
ಸೊ ಇಂಥದ್ದು ಅನೇಕ ವಿಷಯ ಸಂಗತಿಗಳು ಬೆಳಕಿಗೆ ಬರುತ್ತೆ.